ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ one of the trending topic rivers and tributaries, ನದಿಗಳು ಮತ್ತು ಉಪನದಿಗಳ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ತೆಗೆದುಕೊಂಡು ಬಂದಿದ್ದೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಈ ಕೆಳಗಿನ ಯಾವುದು ಬ್ರಹ್ಮಪುತ್ರ ನದಿಯ ಉಪನದಿ ಆಗಿದೆ? ಆಕ್ಚುಲಿ ಇದು ಉಪನದಿ ಅಲ್ಲ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ತೋನ್ಸ್ ನದಿ. ತೋನ್ಸ್ ನದಿ ಇದೆಯಲ್ಲ, ಇದು ಬ್ರಹ್ಮಪುತ್ರ ನದಿಯ ಉಪನದಿ ಅಲ್ಲ. ಸೊ ಇದು ಯಮುನಾ ನದಿಯ ಉಪನದಿ. ಯಮುನಾ ನದಿಯ ಅತಿ ದೊಡ್ಡ ಉಪನದಿಯಾಗಿದೆ. ಯಾವುದು? ತೋನ್ಸ್ ಇದೆಯಲ್ಲ, ಇದು ಬ್ರಹ್ಮಪುತ್ರ ನದಿಯ ಉಪನದಿ ಅಲ್ಲ, ಬದಲಿಗೆ ಯಮುನಾ ನದಿಯ ಅತಿ ದೊಡ್ಡ ಉಪನದಿಯಾಗಿದೆ. ಇನ್ನು ಮಾನಸ, ತೀಸ್ತಾ, ಸಿಯಾಂಗ್ ಇದಾವಲ್ಲ, ಇವು ಬ್ರಹ್ಮಪುತ್ರ ನದಿಯ ಉಪನದಿಗಳಾಗಿವೆ. ಬ್ರಹ್ಮಪುತ್ರ ನದಿಗೆ ಇನ್ನೊಂದು ಹೆಸರು ಕೂಡ ಇದೆ, ಸಿಯಾಂಗ್ ಅಥವಾ ದಿಬಾಂಗ್ ಅಂತೇಳಿ ನೆನಪಿರ್ಲಿ. ಸಿಯಾಂಗ್ ಮತ್ತು ದಿಬಾಂಗ್ ಎಂದು ಕೂಡ ಬ್ರಹ್ಮಪುತ್ರ ನದಿಗೆ ಕರೀತಾರೆ. ಕೊಯ್ನಾ, ತುಂಗಭದ್ರಾ, ಭೀಮಾ ನದಿಗಳು ಯಾವ ನದಿಯ ಪ್ರಮುಖ ಉಪನದಿಗಳಾಗಿವೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಕೃಷ್ಣಾ ನದಿಯ ಪ್ರಮುಖ ಉಪನದಿಗಳಾಗಿವೆ. ಕೊಯ್ನಾ, ತುಂಗಭದ್ರಾ, ಭೀಮಾ ನದಿಗಳು. ಅದರ ಜೊತೆಗೆ ದೂದ್ಗಂಗಾ ಇದು ಕೂಡ ಕೃಷ್ಣಾ ನದಿಯ ಉಪನದಿ. ಇನ್ನು ಮಲಪ್ರಭಾ, ಘಟಪ್ರಭಾ, ಭೀಮಾ, ತುಂಗಭದ್ರಾ, ಮೂಸಿ ಇದು ಕೂಡ ಹೌದು. ಇವೆಲ್ಲವೂ ಕೂಡ ಕೃಷ್ಣಾ ನದಿ ಉಪನದಿಗಳಾಗಿವೆ. ದೂದ್ಗಂಗಾ, ಮಲಪ್ರಭಾ, ಘಟಪ್ರಭಾ, ಭೀಮಾ, ಮೂಸಿ, ತುಂಗಭದ್ರಾ, ಕೊಯ್ನಾ ಇವೆಲ್ಲವೂ ಕೂಡ ಕೃಷ್ಣಾ ನದಿಯ ಉಪನದಿಗಳಾಗಿವೆ. ಇಬ್, ತೇಲ್ ಮತ್ತು ಹೊಸಾದೋ ನದಿಗಳು ಯಾವ ನದಿಯ ಪ್ರಮುಖ ಉಪನದಿಗಳಾಗಿವೆ? ಸರಿಯಾದ ಉತ್ತರ Mahanadi. Option D is the right answer. Ib, Tel ಮತ್ತು ಹೊಸಾದೋ ನದಿಗಳು ಮಹಾನದಿಯ ಉಪನದಿಗಳಾಗಿವೆ. ಈ ಕೆಳಗಿನ ಯಾವ ನದಿಯು ಗಂಗಾ ನದಿಯ ಉಪನದಿ ಅಲ್ಲ? ಸರಿಯಾದ ಉತ್ತರ ಚಂಬಲ್ ನದಿ ಇದೆಯಲ್ಲ, ಇದು ಗಂಗಾ ನದಿಯ ಉಪನದಿ ಅಲ್ಲ. ಸೊ ಚಂಬಲ್ ನದಿ ಹಾಗಾದ್ರೆ ಯಾವ ನದಿಯ ಉಪನದಿ ಕೇಳಿದ್ರೆ ಚಂಬಲ್ ಯಮುನಾದ ಉಪನದಿಯಾಗಿದೆ. ಯಮುನಾ ನದಿಯ ಉಪನದಿ ಇದು ಯಾವುದು? ಚಂಬಲ್. ಸೊ ಗೋಮತಿ, ಗಂಡಕ್, ಕೋಸಿ ಇವೆಲ್ಲವೂ ಕೂಡ ಗಂಗಾ ನದಿಯ ಉಪನದಿಗಳಾಗಿವೆ. ಈ ಕೆಳಗಿನ ಯಾವ ನದಿಯು ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ? ಸರಿಯಾದ ಉತ್ತರ ನರ್ಮದಾ ನದಿ. ನರ್ಮದಾ ನದಿ ಇದೆಯಲ್ಲ, ಇದು ಪಶ್ಚಿಮಕ್ಕೆ ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ.
ಕೃಷ್ಣಾ ನದಿಯು ಈ ಕೆಳಗಿನ ಯಾವ ರಾಜ್ಯದಲ್ಲಿ ಹರಿಯುವುದಿಲ್ಲ? ಸರಿಯಾದ ಉತ್ತರ ಇದು ಕೇರಳದಲ್ಲಿ ಹರಿಯೋದಿಲ್ಲ. ಬದಲಾಗಿ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶದಲ್ಲಿ ಹರಿಯುತ್ತೆ, ಕೇರಳದಲ್ಲಿ ಹರಿಯಲ್ಲ. ಕೃಷ್ಣಾ ನದಿಗೆ ನಾಗಾರ್ಜುನ ಸಾಗರ ಅಣೆಕಟ್ಟನ್ನು ಕಟ್ಟಲಾಗಿದೆ. ನಾಗಾರ್ಜುನ ಸಾಗರ ಅಣೆಕಟ್ಟು. ನಾಗಾರ್ಜುನ ಸಾಗರ ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಅಂದರೆ ಕೃಷ್ಣಾ ನದಿ ಅಂತ ಗೊತ್ತಿರಲಿ. ಈ ಕೆಳಗಿನ ಯಾವ ನದಿಯು ಹಿಮಾಲಯನ್ ರಿವರ್ ಆಗಿದೆ? ಸರಿಯಾದ ಉತ್ತರ ಇದರಲ್ಲಿ ಗಂಗಾ ನದಿ ಇದೆಯಲ್ಲ, ಇದು ಹಿಮಾಲಯನ್ ರಿವರ್. ಸೊ ಹಿಮಾಲಯನ್ ರಿವರ್ಗಳ ಬಗ್ಗೆ ನೋಡ್ತಾ ಹೋದ್ರೆ ಗಂಗಾ, ಸಿಂಧು, ಯಮುನಾ ಮತ್ತು ಬ್ರಹ್ಮಪುತ್ರ ನದಿಗಳಿದಾವಲ್ಲ, ಇವು ಪ್ರಮುಖವಾದಂತಹ ಹಿಮಾಲಯನ್ Rivers ಆಗಿದ್ದಾವೆ. ಹಿಮಾಲಯ ಪರ್ವತ ಶ್ರೇಣಿಯಲ್ಲಿ ಉಗಮಿಸುವಂತಹ ಪ್ರಮುಖ ನದಿಗಳಿವು. ಈ ಕೆಳಗಿನ ಯಾವ ನದಿಯು ಪೆನಿನ್ಸುಲಾರ್ ರಿವರ್ ಆಗಿದೆ? ಪೆನಿನ್ಸುಲಾರ್ ರಿವರ್ ಅಂದರೆ ಹಿಮಾಲಯದ ಆಚೆಗೆ ಘಟ್ಟ ಪ್ರದೇಶಗಳಲ್ಲಿ, ದಕ್ಷಿಣ ಭಾರತ, ಉತ್ತರ ಮತ್ತು ದಕ್ಷಿಣ ಭಾರತದ ಘಟ್ಟ ಪ್ರದೇಶಗಳಲ್ಲಿ ಉಗಮಿಸುವ ನದಿ ಅಂತೇಳಿ. ಸೊ ಕೊಟ್ಟಿರುವ ಆಪ್ಷನ್ಸ್ ಅಲ್ಲಿ ಸರಿಯಾದ ಉತ್ತರ ತಪತಿ. ತಪತಿ ಇದೆಯಲ್ಲ, ಇದೊಂದು ಪೆನಿನ್ಸುಲಾರ್ ನದಿಯಾಗಿದೆ. ತಪತಿಯ ಜೊತೆಗೆ ಗೋದಾವರಿ, ಮಹಾನದಿ, ಕೃಷ್ಣ, ಕಾವೇರಿ, ನರ್ಮದಾ ಇವು ಪ್ರಮುಖವಾದಂತಹ ಪೆನಿನ್ಸುಲಾರ್ ನದಿಗಳಾಗಿವೆ. ತಪತಿ, ಗೋದಾವರಿ, ಮಹಾನದಿ, ಕೃಷ್ಣ, ಕಾವೇರಿ ಮತ್ತು ನರ್ಮದಾ ನದಿಗಳು. ಈ ಕೆಳಗಿನ ಯಾವ ನದಿಯು ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ? ಸರಿಯಾದ ಉತ್ತರ Sabarmati. Option is the right answer. Sabarmati ನದಿ ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಇದರ ಜೊತೆಗೆ ಬೇರೆ ಯಾವ ನದಿಗಳು ಹರಿದು ಅರಬ್ಬಿ ಸಮುದ್ರವನ್ನು ಸೇರ್ತವೆ ಅಂತ ನೋಡ್ತಾ ಹೋದ್ರೆ ನರ್ಮದಾ ನದಿ ಯಾವುದು, ತಪತಿ, ಮಾಹಿ, ಸಿಂಧು ಮತ್ತು ಪೂರ್ಣ. ಈ ಎಲ್ಲ ನದಿಗಳು ಕೂಡ ಹರಿದು ಅರಬ್ಬಿ ಸಮುದ್ರವನ್ನು ಸೇರ್ತವೆ. ಈ ಕೆಳಗಿನ ಯಾವ ನದಿಯು ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ? ಸರಿಯಾದ ಉತ್ತರ ಪೆನ್ನಾರ್. ಪೆನ್ನಾರ್ ನದಿ ಬಂಗಾಳ ಕೊಲ್ಲಿಯನ್ನು ಸೇರುವಂಥದ್ದು. ಅದರ ಜೊತೆ ಜೊತೆಗೆ ಗೋದಾವರಿ, ಕೃಷ್ಣ, ಕಾವೇರಿ, ಮಹಾನದಿ ಮತ್ತು ಸುವರ್ಣರೇಖಾ.
ಈ ನದಿಗಳು ಹರಿದು ಬಂಗಾಳ ಕೊಲ್ಲಿಯನ್ನು ಸೇರ್ತವೆ. ಪೆನ್ನಾರ್, ಗೋದಾವರಿ, ಕೃಷ್ಣ, ಕಾವೇರಿ, ಮಹಾನದಿ, ಸುವರ್ಣರೇಖಾ ಪ್ರಮುಖವಾಗಿ ಈ ನದಿಗಳು ಬಂಗಾಳ ಕೊಲ್ಲಿಯನ್ನು ಸೇರುವಂಥದ್ದು. ಈ ಕೆಳಗಿನ ಯಾವ ನದಿಯು ಮಾನಸ ಸರೋವರದ ಬಳಿ ಉಗಮಿಸುತ್ತೆ? ಸರಿಯಾದ ಉತ್ತರ ಸಿಂಧೂ ನದಿ ಇದೆಯಲ್ಲ, ಸಿಂಧೂ ನದಿ ಮಾನಸ ಸರೋವರದ ಬಳಿ ಉಗಮಿಸುತ್ತೆ ಮತ್ತು ಇದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಸಿಂಧೂ ನದಿಯ ಬಗ್ಗೆ ತುಂಬಾ ಸರಿ ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಬೇರೆ ಬೇರೆ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಒಂದೊಂದಾಗಿ ನೋಡೋಣ. ಸೊ ಸಿಂಧೂ ನದಿಯ ಉಪನದಿಗಳನ್ನು ನೋಡ್ತಾ ಹೋದ್ರೆ ಜೇಲಂ, ಚಿನಾಬ್, ರಾವಿ, ಬಿಯಾಸ್, ಸಟ್ಲೇಜ್, ಬಿಯಾಸ್ ಮತ್ತು ಸಟ್ಲೇಜ್ ಈ ನದಿಗಳು ಸಿಂಧೂ ನದಿಯ ಪ್ರಮುಖ ಉಪನದಿಗಳಾಗಿವೆ. ಟ್ರಿಬ್ಯೂಟರೀಸ್ ಜೇಲಂ, ಚಿನಾಬ್, ರಾವಿ, ಬಿಯಾಸ್, ಸಟ್ಲೇಜ್ ಸಿಂಧೂ ನದಿ ಉಪನದಿಗಳು. ಮತ್ತು ಸಿಂಧೂ ನದಿಯ ಬಗ್ಗೆ ತುಂಬಾ ಸರಿ ಕೇಳಿರೋ ಇನ್ನೊಂದು ಪ್ರಶ್ನೆಯನ್ನು ಕೇಳಿದ್ರೆ ಸಿಂಧೂ ನದಿ ಒಪ್ಪಂದ. ಸಿಂಧೂ ನದಿ ಒಪ್ಪಂದ ಇತ್ತೀಚೆಗೆ ಭಾರತ ಸರ್ಕಾರ ಈ ಸಿಂಧೂ ನದಿ ಒಪ್ಪಂದದಿಂದ ಹಿಂದೆ ಸರಿಯಿತು, ಆಪರೇಷನ್ ಸಿಂಧೂರ್ ಆದಮೇಲೆ, ಪಹಲ್ಗಾಮ್ ಅಟ್ಯಾಕ್ ಆದಮೇಲೆ. ಬಟ್ ಸಿಂಧೂ ನದಿ ಒಪ್ಪಂದ ಬಗ್ಗೆ ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. ಸಿಂಧೂ ನದಿ ಒಪ್ಪಂದ ಬಗ್ಗೆ ಹೇಳೋದಾದ್ರೆ ಸಿಂಧೂ ನದಿ ಒಪ್ಪಂದ 19 ಸೆಪ್ಟೆಂಬರ್ 1960ರಲ್ಲಾಯಿತು. ಯಾವ ಎರಡು ದೇಶಗಳ ನಡುವೆ ಆಯಿತು ಕೇಳಿದ್ರೆ ಭಾರತ ಮತ್ತು ಪಾಕ್ ನಡುವೆ. ಸೊ ಸಿಂಧೂ ನದಿ ಒಪ್ಪಂದವನ್ನು ಮಾಡಿಕೊಂಡಂತ ಭಾರತ ಮತ್ತು ಪಾಕಿಸ್ತಾನದ ಪ್ರಧಾನಮಂತ್ರಿಗಳು ಯಾರು ಕೇಳಿದ್ರೆ ಜವಾಹರ್ಲಾಲ್ ನೆಹರು ಮತ್ತು ಅಯೂಬ್ ಖಾನ್. ಅಯೂಬ್ ಖಾನ್. ಸೊ ಸಿಂಧೂ ನದಿಯ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಇದ್ರ ಮೇಲೆ ಬರ್ತವೆ. ಸಿಂಧೂ ನದಿ ಉಪನದಿಗಳು ಜೇಲಂ, ಚಿನಾಬ್, ರಾವಿ, ಬಿಯಾಸ್, ಸಟ್ಲೇಜ್. ಸಿಂಧೂ ನದಿ ಒಪ್ಪಂದ 19 ಸೆಪ್ಟೆಂಬರ್ 1960ರಲ್ಲಾಗುತ್ತೆ, ಭಾರತ ಮತ್ತು ಪಾಕಿಸ್ತಾನ ನಡುವೆ ಆಗುತ್ತೆ. ಈ ಒಪ್ಪಂದ ಮಾಡಿಕೊಂಡ ನಾಯಕರು ನೆಹರು ಮತ್ತು ಅಯೂಬ್ ಖಾನ್. ಲೋಹಿತ್, ಸುಬಾನ್ಸಿರಿ, ಕಮಿಂಗ್, ಡಾನ್ಸಿರಿ, ಸಂಕೋಶ್ ನದಿಗಳು ಯಾವ ನದಿಯ ಉಪನದಿಗಳಾಗಿವೆ? ಸರಿಯಾದ ಉತ್ತರ ಬ್ರಹ್ಮಪುತ್ರ ನದಿಯ ಉಪನದಿಗಳಾಗಿವೆ. ಬ್ರಹ್ಮಪುತ್ರ ನದಿಯ ಉಪನದಿಗಳಾಗಿವೆ. ಈ ಬ್ರಹ್ಮಪುತ್ರ ಇದೆಯಲ್ಲ, ಇದು ಕೈಲಾಸ ಪರ್ವತದ ಹತ್ತಿರ ಚಮ್ಯೊಂಗ್ ಡಂಗ್ ಅನ್ನುವಲ್ಲಿ ಜನಿಸುತ್ತೆ, ಉಗಮಿಸುತ್ತೆ. ಕೈಲಾಸ ಪರ್ವತದ ಬಳಿ ಚಮ್ಯಂಗ್ ಡಂಗ್ ಎನ್ನುವಲ್ಲಿ, ಚಮ್ಯುಂಗ್ ಡಂಗ್ ಎನ್ನುವಲ್ಲಿ ಉಗಮಿಸುತ್ತೆ ಇದು ಬ್ರಹ್ಮಪುತ್ರ ನದಿ. ಇನ್ನು ಬ್ರಹ್ಮಪುತ್ರ ನದಿಗೆ ಟಿಬೆಟ್ ಅಲ್ಲಿ ಸಾಂಗ್ಪೋ ಅಂತ ಕರೀತಾರೆ.
ಟಿಬೆಟ್ನಲ್ಲಿ ಸಾಂಗ್ಪೋ. ಸೊ ಯಾವ ನದಿಗೆ ಟಿಬೆಟ್ನಲ್ಲಿ ಸಾಂಗ್ಪೋ ಅಂತ ಕರೀತಾರೆ ಕೇಳಿದ್ರೆ ಬ್ರಹ್ಮಪುತ್ರ ನದಿಗೆ, ಗೊತ್ತಿರಲಿ. ಇದಕ್ಕೆ ಭೂಪಾನ್ ಹಜಾರಿಕಾ ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಭೂಪನ್ ಹಜಾರಿಕಾ ಸೇತುವೆ ಅಥವಾ ಬ್ರಿಡ್ಜ್ ಅನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? One of the important bridge ಇದು. ಯಾವ ನದಿಗೆ ಅಡ್ಡಲಾಗಿ ಕಟ್ಟಿದೆ ಕೇಳಿದ್ರೆ ಬ್ರಹ್ಮಪುತ್ರ ನದಿ, ಗೊತ್ತಿರಲಿ. ಭಾರತದ ಅತ್ಯಂತ ಉದ್ದವಾದ ನದಿ ಯಾವುದು? ಸರಿಯಾದ ಉತ್ತರ ಗಂಗಾ ನದಿ. ಸೊ ಗಂಗಾ ನದಿ ಭಾರತದ ಉದ್ದವಾದ ನದಿ ಮತ್ತು ಭಾರತದ ಪ್ರಮುಖವಾದ ನದಿ. ಸೊ ಗಂಗಾ ನದಿಯ ಬಗ್ಗೆ ಪದೇ ಪದೇ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಸೊ ಮೊದಲಿಗೆ ಗಂಗಾ ನದಿ ಭಾರತದಲ್ಲಿ ಎಷ್ಟು ಉದ್ದ ಹರಿಯುತ್ತೆ ಕೇಳಿದ್ರೆ 2525 ಕಿಲೋಮೀಟರ್ ಹರಿಯುತ್ತೆ. ಸೊ ಇದು ಭಾರತದಲ್ಲಿ ಹರಿಯುವಂಥ ಅತ್ಯಂತ ಉದ್ದವಾದ ನದಿಯಾಗಿದ್ದು ಇದನ್ನು ಬಾಂಗ್ಲಾದೇಶದಲ್ಲಿ ಪದ್ಮ ಅಂತ ಕರೀತಾರೆ. ಗಂಗಾ ನದಿಗೆ ಬಾಂಗ್ಲಾದೇಶದಲ್ಲಿ ಯಾವ ಹೆಸರಿಂದ ಕರೀತಾರೆ ಕೇಳಿದ್ರೆ ಪದ್ಮ ಎಂಬ ಹೆಸರಲ್ಲಿ ಕರೆಯುತ್ತಾರೆ. ಇನ್ನು ಗಂಗಾ ನದಿ ಮೂಲತಃವಾಗಿ ಇದು ಅಲಕಾನಂದ ಮತ್ತು ಭಾಗೀರಥಿ ಎನ್ನುವಂಥ ಎರಡು ನದಿಗಳ ಸಂಗಮದಿಂದ ಉಂಟಾಗುವಂಥದ್ದು. ಅಲಕಾನಂದ ಮತ್ತು ಭಾಗೀರಥಿ. ಗಂಗಾ ನದಿಯಾಗಿ ಹರಿಯುವ ಮೊದಲು ಇವು ಅಲಕಾನಂದ ನಾಗಿರ ಮತ್ತು ಭಾಗೀರಥಿ ಎನ್ನುವಂಥ ಎರಡು ನದಿಗಳಾಗಿ ಹರಿದು ಬಂದು ಸೇರ್ತವೆ. ಸೊ ಸೇರುವ ಜಾಗ ತುಂಬಾ ಇಂಪಾರ್ಟೆಂಟ್, ತುಂಬಾ ಸರಿ ಕೇಳಿದ್ದಾರೆ, ದೇವಪ್ರಯಾಗ. ಸೊ ಅಲಕಾನಂದ ಮತ್ತು ಭಾಗೀರಥಿ ನದಿಗಳು ದೇವಪ್ರಯಾಗ ಎನ್ನುವಂಥ ಸ್ಥಳದಲ್ಲಿ ಸೇರಿ ಆ ನಂತರ ಅದರಿಂದ ಮುಂದೆ ಗಂಗಾ ಎಂಬ ಹೆಸರಿನಿಂದ ಹರಿತವೆ. ಇನ್ನು ಗಂಗಾ ನದಿಯ ಉಪನದಿಗಳು ಯಾವುದು? ಇಂಪಾರ್ಟೆಂಟ್ಲಿ ಯಮುನಾ, ನೋಟ್ ಮಾಡ್ಕೊಳ್ಳಿ ಉಪನದಿಗಳು. ಸೊ ಗಂಗಾ ನದಿಯ ಉಪನದಿಗಳು ಯಾವ್ದು ಕೇಳಿದ್ರೆ ಯಮುನಾ, ಚಂಬಲ್, ಯಮುನಾ ನದಿ, ಚಂಬಲ್ ನದಿ, ಸೋನ್ ನದಿ, ಯಮುನಾ, ಚಂಬಲ್, ಸೋನ್, ದಾಮೋದರ, ಮಹಾಕಾಳಿ, ಗಾರ್ಘ, ರಾಮಗಂಗಾ. ನೋಡಿ, ತುಂಬ ಫೆಮಿಲಿಯರ್ ಇಲ್ಲದೆ ಇರುವಂತಹ ಟ್ರಿಬ್ಯೂಟರ್ನ ಕೇಳಿ ಯಾವ ನದಿಗೆ ಸಂಬಂಧಪಟ್ಟಿದ್ದು ಅಂತ ಕೇಳ್ಬಿಟ್ರೆ ಕನ್ಫ್ಯೂಸ್ ಆಗುತ್ತೆ. ಹಾಗೆ ನೋಟ್ ಮಾಡ್ಕೊಳ್ಳಿ. ಯಮುನಾ, ಚಂಬಲ್, ಸೋನ್, ದಾಮೋದರ, ಮಹಾಕಾಳಿ, ಗಾರ್ಘ ಮತ್ತು ರಾಮಗಂಗಾ ಇದಾವಲ್ಲ, ಅದ್ರ ಜೊತೆಗೆ ಕೋಸಿ ಮತ್ತು ಗಂಡಕ್ ಕೂಡ ಹೌದು. ಕೋಸಿ, ಗಂಡಕ್ ಈ ಎಲ್ಲ ನದಿಗಳು ಕೂಡ ಗಂಗಾ ನದಿಯ ಉಪನದಿಗಳಾಗಿವೆ. ಗಂಗಾ ನದಿಯು ಈ ಕೆಳಗಿನ ಯಾವ ರಾಜ್ಯದಲ್ಲಿ ಹರಿಯೋದಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ, ತ್ರಿಪುರಾ ರಾಜ್ಯದಲ್ಲಿ ಹರಿಯೋದಿಲ್ಲ. ಹಾಗಾದ್ರೆ ಗಂಗಾ ನದಿ ಹರಿಯುವಂಥ ರಾಜ್ಯಗಳು ಯಾವುದು ನೋಡ್ತಾ ಹೋದ್ರೆ ಗಂಗಾ ನದಿ ಪ್ರಮುಖವಾಗಿ ಉತ್ತರಾಖಂಡ್, ಉತ್ತರ ಪ್ರದೇಶ್, ಬಿಹಾರ್, ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳ ಈ ಮೂರ ಜೊತೆಗೆ ಜಾರ್ಖಂಡ್ ಹಾಗೆ ಪಶ್ಚಿಮ ಬಂಗಾಳ. ಪ್ರಮುಖವಾಗಿ ಈ 5 ರಾಜ್ಯಗಳಲ್ಲಿ ಗಂಗಾ ನದಿ ಹರಿಯುತ್ತೆ. ಉತ್ತರಾಖಂಡ್, ಉತ್ತರ ಪ್ರದೇಶ್, ಬಿಹಾರ್, ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಗಂಗಾ ನದಿ ಹರಿಯುವಂಥದ್ದು. ಯಮುನಾ ನದಿಯು ಗಂಗಾ ನದಿಯನ್ನು ಈ ಕೆಳಗಿನ ಯಾವ ಸ್ಥಳದಲ್ಲಿ ಸಂಧಿಸುತ್ತದೆ? ಸರಿಯಾದ ಉತ್ತರ ಪ್ರಯಾಗ್ರಾಜ್. ಯಮುನಾ ನದಿ ಬಂದು ಗಂಗಾ ನದಿಯನ್ನು ಸೇರುವ ಜಾಗದ ಹೆಸರು ಪ್ರಯಾಗ್ರಾಜ್. ಸೊ ಇದು ಈ ಯಮುನಾ ನದಿ ಇದೆಯಲ್ಲ, ಇದು ಯಮುನೋತ್ರಿ ಗ್ಲೇಷಿಯರ್ನಲ್ಲಿ ಜನಿಸುತ್ತೆ. ಯಮುನೋತ್ರಿ ಗ್ಲೇಸಿಯರ್ನಲ್ಲಿ ಜನಿಸುವಂಥದ್ದು. ಸೊ ಯಮುನೋತ್ರಿ ಗ್ಲೇಸಿಯರ್ ಎಲ್ಲಿದೆ ಕೇಳಿದ್ರೆ ಉತ್ತರಾಖಂಡ್ ರಾಜ್ಯದಲ್ಲಿದೆ. ಉತ್ತರಾಖಂಡ್ ರಾಜ್ಯದ ಯಮುನೋತ್ರಿ ಗ್ಲೇಷಿಯರ್ನಲ್ಲಿ ಯಮುನಾ ನದಿ ಉಗಮಿಸುತ್ತೆ. ಇದು ಯಮುನಾ ನದಿಗೆ ಸಂಬಂಧಪಟ್ಟಂತೆ ಯಮುನಾ ನದಿಯ ಉಪನದಿಗಳು ಯಾವುದು ನೋಡಿದ್ರೆ ತೋನ್ಸ್, ಹಿಂಡನ್, ಚಂಬಲ್, ಬೇಟ್ವಾ ಮತ್ತು ಕೇನ್. ನಾನು ಆಗಲೇ ಹೇಳಿದೆ, ಯಾವುದಾದ್ರೂ ಅನ್ಫೆಮಿಲಿಯರ್ ಉಪನದಿಯ ಹೆಸರನ್ನು ಕೇಳಿ ಕೊಟ್ಟು ಇದು ಯಾವ ನದಿಯ ಉಪನದಿ ಅಂತ ಕೇಳಿದಾಗ ಕನ್ಫ್ಯೂಸ್ ಆಗುತ್ತೆ. ಸೊ ನೋಟ್ ಮಾಡ್ಕೊಳ್ಳಿ, ತೋನ್ಸ್, ಹಿಂಡನ್, ಚಂಬಲ್, ಬೇಟ್ವಾ ಮತ್ತು ಕೇನ್ ನದಿಗಳು ಯಮುನಾ ನದಿಯ ಉಪನದಿಗಳಾಗಿವೆ. ಪೆನ್ಗಂಗಾ, ವಾರ್ಧಾ, ಇಂದ್ರಾವತಿ, ಮಾಂಜಿರಾ ನದಿಗಳು ಯಾವ ನದಿಯ ಉಪನದಿಗಳಾಗಿವೆ? ಸರಿಯಾದ ಉತ್ತರ ಗೋದಾವರಿ ನದಿಯ ಉಪನದಿಗಳಾಗಿವೆ. ಇವೆಲ್ಲವೂ ಕೂಡ ಯಾವುದ್ಯಾವುದು? ಪೆನ್ಗಂಗಾ, ವಾರ್ಧಾ, ಇಂದ್ರಾವತಿ, ಮಾಂಜಿರಾ ನದಿಗಳು. ಸೊ ಗೋದಾವರಿ ನದಿ ಎಲ್ಲಿ ಉಗಮಿಸುತ್ತೆ ಕೇಳಿದ್ರೆ ಮಹಾರಾಷ್ಟ್ರದ ತ್ರಯಂಬಕೇಶ್ವರದಲ್ಲಿ. ಮಹಾರಾಷ್ಟ್ರದ ತ್ರಯಂಬಕೇಶ್ವರದಲ್ಲಿ ಈ ಗೋದಾವರಿ ನದಿ ಉಗಮಿಸುತ್ತೆ. ಮಹಾರಾಷ್ಟ್ರದ ತ್ರಯಂಬಕೇಶ್ವರದಲ್ಲಿ. ಗೋದಾವರಿ ನದಿಯ ವಿಶೇಷತೆ ಏನು ಕೇಳಿದ್ರೆ ಇದು ಭಾರತದ ಎರಡನೇ ಅತಿ ದೊಡ್ಡ ನದಿ. ಗಂಗಾ ನದಿ ಬಿಟ್ಟರೆ ಸೆಕೆಂಡ್ ಪ್ಲೇಸಲ್ಲಿ ಇರುವಂಥದ್ದೇ ಗೋದಾವರಿ, ಎರಡನೇ ದೊಡ್ಡ ನದಿ. ಸೊ ಈ ಗೋದಾವರಿ ನದಿ ಎಲ್ಲೆಲ್ಲಿ ಹರಿಯುತ್ತೆ ಕೇಳಿದ್ರೆ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ್ ಮತ್ತು ಛತ್ತೀಸ್ಗಢ. ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ್ ಮತ್ತು ಛತ್ತೀಸ್ಗಢದಲ್ಲಿ ಗೋದಾವರಿ ನದಿ ಹರಿಯುತ್ತೆ. ಮಹಾರಾಷ್ಟ್ರ ರಾಜ್ಯದ ಮಹಾಬಲೇಶ್ವರದಲ್ಲಿ ಉಗಮಿಸುವ ನದಿ ಯಾವುದು? ಸರಿಯಾದ ಉತ್ತರ ಕೃಷ್ಣಾ ನದಿ. ಸೊ ಕೃಷ್ಣಾ ನದಿ ಮಹಾಬಲೇಶ್ವರದಲ್ಲಿ ಉಗಮಿಸುತ್ತೆ ಮತ್ತು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಲಕ್ಷ್ಮಣ ತೀರ್ಥ, ಕಬಿನಿ, ಹೇಮಾವತಿ, ಹಾರಂಗಿ ನದಿಗಳು ಯಾವ ನದಿಯ ಉಪನದಿಗಳಾಗಿವೆ? ಸರಿ ಉತ್ತರ ಕಾವೇರಿ ನದಿಯ ಉಪನದಿಗಳಾಗಿವೆ. ಕಾವೇರಿ ನದಿ ಕೊಡಗಿನ ಬಳಿಯಲ್ಲಿ, ಕರ್ನಾಟಕದ ಕೊಡಗಿನ ತಲಕಾವೇರಿಯಲ್ಲಿ ಉಗಮಿಸುತ್ತೆ.
ತಲಕಾವೇರಿಯಲ್ಲಿ ಇದು ಉಗಮಿಸುವಂಥದ್ದು. ಇದು ಕರ್ನಾಟಕ ಮತ್ತು ತಮಿಳುನಾಡಿನ ಪ್ರಮುಖ ನದಿಯಾಗಿದೆ. ಕರ್ನಾಟಕ ಮತ್ತು ತಮಿಳುನಾಡಲ್ಲಿ ಹರಿಯುತ್ತೆ. ಭಾರತದ ಅತ್ಯಂತ ದೊಡ್ಡ ಅಣೆಕಟ್ಟಾದ ಹಿರಾಕುಡ್ ಅಣೆಕಟ್ಟನ್ನು ಯಾವ ನದಿಗೆ ಕಟ್ಟಲಾಗಿದೆ? ಸರಿಯಾದ ಉತ್ತರ ಮಹಾನದಿಗೆ ಕಟ್ಟಲಾಗಿದೆ. ಮಹಾನದಿಗೆ ಹಿರಾಕುಡ್ ಅಣೆಕಟ್ಟನ್ನು ಕಟ್ಟಲಾಗಿದೆ. ಭಾರತದ ಅತ್ಯಂತ ದೊಡ್ಡ ಅಣೆಕಟ್ಟಿದು. ಸೊ ಇದು ಛತ್ತೀಸ್ಗಢ ರಾಜ್ಯದ ಮಹಾನದಿ ಇದೆಯಲ್ಲ, ಇದು ಛತ್ತೀಸ್ಗಢ ರಾಜ್ಯದ ಸಿವಾಹ ಶ್ರೇಣಿಯಲ್ಲಿ ಉಗಮಿಸುತ್ತೆ. ಸಿವಾಹ ಪರ್ವತ ಶ್ರೇಣಿಯಲ್ಲಿ ಇದರ ಉಗಮ ಆಗುತ್ತೆ. ಈ ಕೆಳಗಿನ ಯಾವ ನದಿಯನ್ನು ಲೈಫ್ ಲೈನ್ ಆಫ್ ಮಧ್ಯಪ್ರದೇಶ್ ಅಂತ ಕರೀತಾರೆ? ಲೈಫ್ ಲೈನ್ ಆಫ್ ಮಧ್ಯಪ್ರದೇಶ್ ಅಂತ ಕರೀತಾರೆ. ಸರಿಯಾದ ಉತ್ತರ ನರ್ಮದಾ ನದಿ. Option B is the right answer. Narmada ನದಿ ಮಧ್ಯಪ್ರದೇಶದ ಅಮರ್ಕಂಟಕ್ ಪ್ರಸ್ಥಭೂಮಿಯಲ್ಲಿ ಉಗಮಿಸುತ್ತೆ. ಮಧ್ಯಪ್ರದೇಶದ ಅಮರಕಂಟಕ ಪ್ರಸ್ಥಭೂಮಿಯಲ್ಲಿ ಉಗಮಿಸುವಂಥದ್ದು. ಸೊ ನರ್ಮದಾ ನದಿಯ ಬಗ್ಗೆ ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ. ಏನು ಕೇಳಿದ್ರೆ, ನರ್ಮದಾ ನದಿಗೆ ಅಡ್ಡಲಾಗಿ ಗುಜರಾತಲ್ಲಿ ಸರ್ದಾರ್ ಸರೋವರ ಅಣೆಕಟ್ಟನ್ನು ಕಟ್ಟಲಾಗಿದೆ. ಅಣೆಕಟ್ಟನ್ನು ಕಟ್ಟಲಾಗಿದೆ ಎಲ್ಲಿ? ಗುಜರಾತಲ್ಲಿ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಮಧ್ಯಪ್ರದೇಶದ ಸಾತ್ಪುರ ಶ್ರೇಣಿಯಲ್ಲಿ ಉಗಮಿಸುವ ನದಿ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: ಮಹಾನದಿ, ನರ್ಮದಾ, ತಪತಿ, ಕಾವೇರಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.